ನಮಸ್ಕಾರ ಮಾತೆರೆಗ್ಲಾ, ಎಂಚ ಉಲ್ಲರು? ಯಾನ್ ನಿಕ್ಲೆಗ್ ಟೆನ್ಷನ್ ಕೊರ್ಪುನ ಬೊರ್ಚಂದ್ ಉಂದು 22 ಪಾಯಿಂಟ್ದ ಕಾಸೆಂಚ ಒರಿಪಾವುನು ಈ ವರ್ಷದ ವಿಡಿಯೋ ಈತ್ ಪೊರ್ತು ಮಲ್ದುಜಿ. ಎಂಕ್ ಮಸ್ತ್ ಜನ ಮೆಸೇಜ್ ಪಾಡ್ದು ಪಂಡೇರ್, ಅಕ್ಕ ಪ್ಲೀಸ್ ವಿಡಿಯೋ ಮಲ್ಪ್ಲೆ. 2 ಪಾಯಿಂಟ್ ಉಂಡು, ಉಂದೆನ್ ಈರ್ ಫಾಲೋ ಮಲ್ತರ್ಂಡ ಈ ವರ್ಷ ಇರೆಗ್ ಕಾಸದ ಪ್ರಾಬ್ಲಮ್ ಸಾಲ್ವ್ ಆಪುಂಡು. ಐಟ್ ಫಸ್ಟ್ ಪಾಯಿಂಟ್ ಉಂಡು, ಬೊಡ್ಚಾಂದಿನ ಬ್ಯಾಂಕ್ ಅಕೌಂಟ್ಲೇನು ಬಂದ್ ಮಲ್ಪಲೆ. ಒಂಜೇ ಒಂಜಿ ಬ್ಯಾಂಕ್ ಅಕೌಂಟ್ ದೀಲೆ, ಅವ್ಲ ನ್ಯಾಷನಲೈಸ್ಡ್ ಬ್ಯಾಂಕ್ಡ್. ಒಂಜಿ ವೇಳೆ ಕಾಸಿಡ ಮಸ್ತ್ ಉಂಡು, ಅಪಗ ರಡ್ಡ್ ಬ್ಯಾಂಕ್ ಅಕೌಂಟ್ ದೀಲೆ, ಒಂಜಿ ನ್ಯಾಷನಲೈಸ್ಡ್ ಬ್ಯಾಂಕ್, ಒಂಜಿ ಪ್ರೈವೇಟ್ ಬ್ಯಾಂಕ್. ಬೊಕ್ಕ ಕ್ರೆಡಿಟ್ ಕಾರ್ಡ್ ಏಪಗ್ಲ ಕಾಸು ದೆಪ್ಪೊಡ್ಚಿ. ಬೊಕ್ಕ ಕೆಲವೆರೆಗ್ ಕ್ರೆಡಿಟ್ ಕಾರ್ಡ್ ಇತ್ತಂಡ ಐಟ್ ಪಾಯಿಂಟ್ಸ್ ತಿಕ್ಕುಂಡು. ಆಂಡ ಈರ್ನ ತಿಂಗೊಲುದ ಲಾಸ್ಟ್ಗೆ ಸ್ಯಾಲ್ರಿ ಬನ್ನಗ ಈರ್ ಕ್ರೆಡಿಟ್ ಕಾರ್ಡ್ದ ಫುಲ್ ಅಮೌಂಟುನು ಪೇ ಮಲ್ಪೊಡು, ಇಜ್ಜಿಂಡ ಇರೆಗ್ ಅಲ್ಪ ಚಾರ್ಜ್ ಬರುಂಡು. 6 ತಿಂಗೊಲುರ್ದು 12 ತಿಂಗೊಲು ಮುಟ್ಟ ಒಂಜಿ ಖರ್ಚು ಏತಾಪುಂಡು ಆತ್ ಖರ್ಚು ಎಂಕುಲು ಒಂಜಿ ಆತ್ ಕಾಸನ್ ಎಂಕುಲು ಬ್ಯಾಂಕ್ಡ್ ಎಫ್ಡಿಡ್ ದೀವೊಡು. ಬೊಕ್ಕ ಅವೆನ್ ಏಪಗ್ಲ ಮುಟ್ರ ಬಲ್ಲಿ. ಐಡ್ದ್ ಬೊಕ್ಕ ಎಂಕುಲು ಮಾತೆರ್ಲ ಮೆಡಿಕಲ್ ಇನ್ಶೂರೆನ್ಸ್ ದೆಪ್ಪೊಡೆ ದೆಪ್ಪೊಡು. ಬೊಕ್ಕದ ನೆಕ್ಸ್ಟ್ ಪಾಯಿಂಟ್ ಉಂಡು, ಈರ್ ಇಲ್ಲಡ್ ಒರಿಯೇನೆ ಬೆನ್ಪುನಾರಂಡ ಇರೆಗ್ ಒಂಜಿ ಲೈಫ್ ಇನ್ಶೂರೆನ್ಸ್ ಇಜ್ಜಿಂಡ ಟರ್ಮ್ ಇನ್ಶೂರೆನ್ಸ್ ಬೋಡೆ ಬೋಡು. ಉಂದು ಈರ್ ಏತ್ ಬೇಗ ದೆಪ್ಪುವರ್ ಆತ್ ಕಮ್ಮಿ ಇಪ್ಪುಂಡು ಐತ ಪ್ರೀಮಿಯಂ. 20 ವರ್ಷದ ಅಂಜೋಗು ಇಜ್ಜಿಂಡ ಪೊಂಜೋವೆಗ್ ಖಾಲಿ ಒಂಜಿ ವರ್ಷಗ್ ಕಟ್ರ ಬರ್ಪುನಿ 5,000. ಅವೇ 40 ವರ್ಷದ ಅಂಜೋವೆಗ್ ಇಜ್ಜಿಂಡ ಪೊಂಜೋವೆಗ್ ಕಟ್ರ ಬರ್ಪುನಿ 45,000 ಒಂಜಿ ವರ್ಷಗು. ಏತ್ ಬೇಗ ಆಪುಂಡು ಆತ್ ಒಂಜಿ ಲೈಫ್ ಇನ್ಶೂರೆನ್ಸ್ ದೆಪ್ಪುಲೆ. ಐಡ್ದ್ ಬೊಕ್ಕ ನನೊಂಜಿ ಇನ್ಶೂರೆನ್ಸ್ ಉಂಡು, ಆಕ್ಸಿಡೆಂಟ್ ಕೇರ್ ಅಂದ್. ಅವ್ಲಾ ಇರೆಗ್ ಬೋಡು. ದಾಯೆಗ್ ಪಂಡ ಎಲ್ಲ ಇರೆಗ್ ಆಕ್ಸಿಡೆಂಟ್ ಆಂಡ್, ಇರೆಗ್ ಬೆಡ್ ರಿಡನ್ ಆಂಡ ಅವು ಇನ್ಶೂರೆನ್ಸ್ಡ್ ಇರೆನ ಇರ್ನ ಕುಟುಂಬಗ್ ಐಡ್ದ್ ಸಹಾಯ ಆಪುಂಡು. ಬೊಕ್ಕ ಇಂಪಾರ್ಟೆಂಟ್ ನನೊಂಜಿ ಪಂಡ, ಇರೆಗ್ 10,000 ಸಂಬಳ ಇತ್ತಂಡ 33% ಐಡ್ದ್ ಈರ್ ಉಳಿತಾಯ ಮಲ್ಪೊಡು. ಐತ ಅರ್ಥ 3,300 ರೂಪಾಯಿ ತಿಂಗೊಲುಗು ಈರು ಉಳಿಂತೆ ಎಡ್ಡೆ ಒಂಜಿ ಮ್ಯೂಚುವಲ್ ಫಂಡ್ ಪಾಡ್ಲೆ ಪ್ರತಿ ತಿಂಗೊಲುಗು. ಬೊಕ್ಕ ಒಂತೆ ಪೋಸ್ಟ್ ಆಫೀಸ್ ಪಾಡ್ಲೆ. ಬೊಕ್ಕ ಬೇತೆ ಅಕ್ಲೆಗ್ ಕಾಸು ಕೊರ್ಪುನ ಇನಿರ್ದ್ ಬೊಕ್ಕ ಬಂದ್ ಮಲ್ಪಲೆ. ಬೊಕ್ಕ ಬೇತೆ ಅಕ್ಲೆಗ್ ಇಂಪ್ರೆಸ್ ಮಲ್ಪರ, ಬೇತೆ ಅಕ್ಲೆಗ್ ತೋಜಾರ ಈಡ ಕಾಸುಂಡಂದು ದಯ ಮಲ್ತದ ಎಂಚಿನಲ ಗೆತೊನೊಡ್ಚಿ. ಬೊಕ್ಕ ಮಲ್ಲ ಮಲ್ಲ ಇಲ್ಲು ಕಟ್ರ, ಬೈಕ್ ದೆತೊಂಡ್ರ, ಕಾರ್ ಗೆತೊಂಡ್ರ ದಯ ಮಲ್ತ್ ಲೋನ್ ಗೆತೊನೊಡ್ಚಿ. ಫಸ್ಟ್ ಇರ್ ಸೇವ್ ಮಲ್ಪಲೆ, ಬೊಕ್ಕ ಒಂಜಿ ಎಲ್ಯ ಇಲ್ಲನ್ನು ಕಟ್ಟಲೆ. ಬೊಕ್ಕ ಈರ್ನ ಅಮ್ಮ ಇಜ್ಜಿಂಡ ಈರ್ನ ಬೊಡೆದಿ ಬೇಲೆ ಮಲ್ಪುಜೆರ್, ಅಕ್ಲೆಗ್ ಒಂಜಿ ತಿಂಗೊಲುಗು ಒಂಜಿ ಎಲ್ಯ ಅಮೌಂಟ್ ಇಲ್ಲದ ಖರ್ಚಿ ಕೊರ್ಲೆ. ಬೊಕ್ಕ ಪನ್ಲೆ ಅಕುಲು ಜಾಗ್ರತೆಡ್ ಖರ್ಚು ಮಲ್ಪೊಡು. ಬೊಕ್ಕ ಅಕ್ಲೆಗ್ ಈರ್ನ ಬೊಡೆದಿಗ್ ಬೇಲೆ ಮಲ್ಪರ ಆಪುನಾಂಡ ಅರೆಗ್ ಪನ್ಲೆ, ಈರ್ಲ ಬೇಲೆ ಮಲ್ಪೊಡು, ಆರ್ಲ ಬೇಲೆ ಮಲ್ತನ ನಿಕ್ಲೆಗ್ ಸಹಾಯ ಆಪುಂಡು, ಕಾಸುದ ಪ್ರಾಬ್ಲಮ್ ಸಹಾಯ ಆಪುಂಡು.
ಬೊಕ್ಕ ಪ್ರತಿ ಒಂಜಿ ಈರ್ನ ಅಕೌಂಟ್ ಏತ್ ಖರ್ಚು ಆಪುಂಡು, ಓಲು ಈರ್ ಖರ್ಚು ಮಲ್ಪಾರು, ಈರ್ ಅವೆನ್ ಪ್ರತಿ ದಿನ ಲೆಕ್ಕ ದೀವೊಡು. ಒವ್ವೊಂಜಿ ಬಾಲೆಗ್ ಆಪರೇಷನ್ಗ್ ಒಂತೆ ಇಜ್ಜಿಂಡ ಶಾಲೆಗ್ ಫೀಸ್ ಕಟ್ರನ ಹೆಲ್ಪ್ ಮಲ್ಪಲೆ. ಇಜ್ಜಿಂಡ ಒವ್ವಂಡಲ ಎಡ್ಡೆ ಬೆನ್ಪುನ ಅಪ್ಪೆಮ್ಮಗ್ ಅಕ್ಲೆನ ಜೋಕ್ಲೆಗೊಂಜಿ ಎಡ್ಡೆ ಬರವು ಕೊರ್ರಾಪುಜಿ, ಇಜ್ಜಿಂಡ ಅಕ್ಲೆನ ಒಂಜಿ ಆಸ್ಪತ್ರೆದ ಒಂಜಿ ಬಿಲ್ ಕಟ್ರಾಪುಜಿ, ಒಂಜಿ ಎಲ್ಯ ಅಮೌಂಟ್ ಅಕ್ಲೆಗ್ ಕೊರ್ಲೆ. ಕೆಲವು ಸರ್ತಿ ಎಂಕುಲು ಎಲ್ಯ ಅಮೌಂಟ್ ಹೆಲ್ಪ್ ಮಲ್ಪುನಲ ಉಂಡತೆ, ಐಟ್ ಒಂಜಿ ಉಂಡತೆ ಏರೆಗ್ ಎಡ್ಡೆನೆ ಆಪುಂಡು. ಒಂಜಿ ಇಂಪಾರ್ಟೆಂಟ್ ಪಾಯಿಂಟ್ ಪಂಡ ಈರ್ ಬೆಂತಿನ ಈರ್ ಮಲ್ತಿನ ಆಸ್ತಿ ಈರ್ನ ಕಾಸು ಮಾತಲ ಈರ್ನ ಪುದರುಡೆ ಇಪ್ಪೊಡು. ಅವು ಅಪ್ಪೆನ ಪುದರ್ಡು, ಬೊಡೆದಿನ ಪುದರ್ಡು, ಕಣ್ಣನ ಪುದರ್ಡು ಪನ್ನತ್ ಪ್ರತಿ ಒಂಜಿ ಈರ್ ಬೆಂದಿನ ಈರ್ನ ಪುದರುಡು ಮಾತ್ರ ಇಪ್ಪೊಡು. ಅವು ಈರ್ನ ಪುದರುಡು ಉಂಡ ಕರೆಕ್ಟ್ ತೂಲೆ. ಒಂಜಿ ವೇಳೆ ಎಂಚಿನ ಅಂಡಲ ಎಂಕ್ಲೆಗ್ ಅಂಡ ಎಂಕುಲು ಎಂಕ್ಲೇರ್ದ್ ಬೊಕ್ಕ ಅವು ಆಸ್ತಿ ಅವು ಕಾಸು ಏರೆಗ್ ತಿಕ್ಕೊಡು ಐತ ಬಗ್ಗೆ ಒಂಜಿ ಲಾಯರ್ಡ ಕ್ಲಿಯರ್ ಆದ್ ಒಂಜಿ ವಿಲ್ ಬರೆಲೆ. ಬೊಕ್ಕ ಈರ್ನ ಕಾಸುಡುಂಡತೆ ಅವು ಬಂಗದ ಕಾಸತೆ ಅವು ಇಟ್ಟು ಏರೆಗ್ಲ ಉಂಡತೆ ಹಾಲ್ ಮಲ್ಪೊಡ್ಚಿ. ಈರ್ನ ಜೋಕ್ಲೆಗ್ ಆವಡ್, ಈರ್ನ ಬೊಡೆದಿನ ಆವಡ್, ಕಣ್ಣನ ಆವಡ್, ಅಪ್ಪೆಮ್ಮನ ಫ್ರೆಂಡ್ಸ್ ನಕ್ಲೆ ಮಾತೆರೆಗ್ಲ ಪನ್ಲೆ ನಿಕುಲು ಎಡ್ಡೆ ಬಂಗ ಬತ್ತು ಬೆನೋಡು. ದಾಯೆಗ್ ಪಂಡ ಈರ್ನ ಕಾಸುದ ವ್ಯಾಲ್ಯೂ ಉಂಡತೆ ಏರೆಗ್ ಮಾತ್ರ ಇಪ್ಪುನು, ಬೇತೆ ಅಕ್ಲೆಗ್ ಇಪ್ಪುಜಿ. ಅವೇ ಏರೆಗ್ಲ ಕಾಸು ಕೊರ್ದು ಹಾಲ್ ಮಲ್ಪೊಡ್ಚಿ. ಬೊಕ್ಕ ಒಂಜಿ ಇತ್ತೆ ಉಂಡತೆ ಆಸ್ಪತ್ರೆಡ್ ಉಂಡತೆ ನಮ್ಮ ಸೈತುಂಡಲ ಎಂಕ್ಲೆನ್ ವೆಂಟಿಲೇಟರ್ ದೀಪೆರ್. ಐಕ್ ಸಲದೊಂಜಿ ಲಿವಿಂಗ್ will ಅಂದ್ ಪನ್ಪೆರ್. ಒಂಜಿ ಕ್ಲಿಯರ್ ಲಾಯರ್ಡ ಬರೆಪಲೆ ಈತ್ ಗಂಟೆರ್ದ್ ಬೊಕ್ಕ ಈರ್ ವೆಂಟಿಲೇಟರ್ಡ್ ದಾಲ ರೆಸ್ಪಾನ್ಸ್ ಮಲ್ತಜಿಂಡ ಅಕುಲು ವೆಂಟಿಲೇಟರ್ ಉಂತಾವೊಲಿ. ಇಜ್ಜಿಂಡ ಈರ್ ಲಾಸ್ಟ್ ಈರ್ ಸೈನಾಗ ಈರ್ನ ಮುಟ್ಟ ಏರ್ ಮಾತ ಇಪ್ಪೊಡು, ಇರೆಗ್ ಎಂಚಿನ ಆಸ್ಪತ್ರೆಡ್ ಸೈಯರ ಬೋಡ, ಇಲ್ಲಡ್ ಸೈಯರ ಬೋಡ, ಅವು ಮಾತ ಈರ್ ಬರೆಯೊಡು. ಇಜ್ಜಿಂಡ ಹಾಸ್ಪಿಟಲ್ ಈರ್ ಬೆಂದಿನ ಮಾತ ಕಾಸುನು ಅಲ್ಪ ಸೈತುಂಡಲ ಈರೆನ್ ಉಲೈ ದೀದ್ ಗೆತೊನುವೆರ್. ಪಾಯಿಂಟ್ ಉಂಡು. ಒಂಜಿ ವೇಳೆ ಇರೆಗ್ಲ ಏರ್ನ ಬೊಡೆದಿಗ್ ಇಜ್ಜಿಂಡ ಎರೆಗ್ಲ ಏರ್ನ ಕಣ್ಣನಿಗೆ ಎಂಚಿನ ಅಂಡಲ ಆಂಡ ಈರ್ನ ಜೋಕ್ಲೆನ್ ಏರ್ ತೂಪೆರ್ ಐತ ಬಗ್ಗೆಲ ಒಂಜಿ ಐಕ್ ಪನ್ಪೆರ್ ಗಾರ್ಡಿಯನ್ಶಿಪ್ ಅಂದ್. ಒಂಜಿ ಕ್ಲಿಯರ್ ಗಾರ್ಡಿಯನ್ಶಿಪ್ ದ ಒಂಜಿ ಡಾಕ್ಯುಮೆಂಟ್ ಮಲ್ತದಿಲ್ಲ ಉಂದುಲ ಲಾಯರ್ಡ ಕೇಂಡಾರ್ ಪನ್ಪೆರ್. ಏರ್ಲ ಏರ್ನ ಪಾರ್ಟ್ನರ್ ಏರ್ನ ಅಪ್ಪೆ ಅಮ್ಮೆ ರಡ್ಡುಲ ಇಜ್ಜಿಂಡ ಬಾಲೆನ್ ಏರು ತೂಪೆರ್, ಜೋಕ್ಲೆನ್ ಏರು ತೂಪೆರ್, ಐತ ಬಗ್ಗೆಲ ಒಂಜಿ ಕ್ಲಿಯರ್ ಒಂಜಿ ಬರೆದ್ದಿಲೆ.